ಜನರಲ್ ರಾಜು, ಜನರಲ್ ರಾಜು, ಖರ್ಗೆ ಅಂತ ಕಾರ್ಯ ದುಷ್ಟ ಕಾರ್ಯ.
Mallikarjuna Kharge ಅವರ ಬಗ್ಗೆ R Ashok ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿರೋ ಪೋಸ್ಟ್ ಈಗ ವೈರಲ್ ಆಗ್ತಾ ಇದೆ. ಈ ಶತಮಾನದ ನಿಜವಾದ ಕಟ್ಟಪ್ಪ ಅಂದ್ರೆ ಅದು ನಿಮ್ಮ ತಂದೆ Mallikarjun Kharge ಅಂತ priyank kharge ವಿರುದ್ಧ ವಿರೋಧ ಪಕ್ಷದ ನಾಯಕ R Ashok ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ. ರಾಜ್ಯದಲ್ಲಿ ಒಳ್ಳೆ ಅವಕಾಶ ಇದ್ರೂ ಆ ಕಾಮಿಡಿ ಪೀಸ್ನ ರಕ್ಷಣೆ ಮಾಡ್ತಿದ್ದಾರೆ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಅಶೋಕ್ ಪೋಸ್ಟ್ ಹಾಕಿದ್ದಾರೆ. ಭಾರತೀಯತೆಯೂ ಇಲ್ಲದ, ರಾಷ್ಟ್ರೀಯತೆಯೂ ಇಲ್ಲದ ನಿಮ್ಮ ನಕಲಿ ಗಾಂಧಿ ಕಾಂಗ್ರೆಸ್ ಪಕ್ಷ ಕಳೆದ ಹತ್ತು ವರ್ಷಗಳಿಂದ ಈ ದೇಶದ ಅತಿ ದೊಡ್ಡ ಕಾಮಿಡಿ ಸಿನಿಮಾ ಆಗಿದೆ. ಈ ಸೂಪರ್ ಹಿಟ್ ಕಾಮಿಡಿ ಸಿನಿಮಾದ ಸ್ಟಾರ್ ಕಾಮಿಡಿಯನ್ ಯಾರು ಅಂತ ನಾನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ ಅಂತ ಖರ್ಗೆ ಹೆಸರಿಸದೆ ಪರೋಕ್ಷವಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ. ಪಾಪ ನಿಮ್ಮ ತಂದೆಯವರು ಈ ಇಳಿ ವಯಸ್ಸಿನಲ್ಲೂ ಆ ಕಾಮಿಡಿ ಪೀಸ್ನ ಮಾನ ಉಳಿಸೋದಕ್ಕೆ ರಾಜ್ಯದಲ್ಲಿ ಸಿಗಬಹುದಾದ ಅಧಿಕಾರವನ್ನ ತ್ಯಾಗ ಮಾಡಿ ಅಲ್ಲಿ ಆ ಕಾಮಿಡಿ ಪೀಸ್ಗೆ ರಕ್ಷಣೆ ಕೊಡ್ತಿದ್ದಾರಲ್ಲ, ಈ ಶತಮಾನದ ನಿಜವಾದ ಕಟ್ಟಪ್ಪ ಅಂದ್ರೆ ಅದು ನಿಮ್ಮ ತಂದೆಯವರೇ ಅಂತ priyank kharge ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ಅಂದಹಾಗೆ ಮೊನ್ಮೊನ್ನೆ ಅಷ್ಟೇ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಮೂವತ್ತೈದು ಶಾಸಕರು ಸಭೆ ಸೇರಿದ್ರಂತಲ್ಲ, ಅಲ್ಲಿ ತಾವು ಇದ್ರೋ ಅಥವಾ ಆತ್ಮಹತ್ಯೆಗೆ ಕಾರಣವಾದ್ರೂ ಸರಿ, ಕೊಲೆ ಮಾಡಿ ಆದ್ರೂ ಸರಿ, ಎಐಸಿಸಿ ಅಧ್ಯಕ್ಷರ ಕೋಟಾದಲ್ಲಿ ತಮ್ಮ ಕುರ್ಚಿ ಮಾತ್ರ ಸುಭದ್ರ ಅಂತ ಯಾವ ಬಣಕ್ಕೂ ಸೇರದೆ ತಟಸ್ಥವಾಗಿರೋ ನಿರ್ಧಾರ ಮಾಡಿದ್ದೀರೋ ಅಂತ ಅಶೋಕ್ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಅದು priyank kharge ಅವರ ಪೋಸ್ಟ್ಗೆ ಮಾಡಿದಂತಹ ರಿಪ್ಲೈ ಈ ರೀತಿಯಾಗಿತ್ತು. ಯಾಕೆಂದ್ರೆ priyank kharge ಒಂದು ಪೋಸ್ಟ್ ಹಾಕಿದ್ರು, ಇಂದು ನಡೆದಿದ್ದು ಬಿಜೆಪಿಯವರ ಕುರ್ಚಿ ಕಾಳಗದ ಹೋರಾಟ. ಬಿಜೆಪಿ ಶಿವಮೊಗ್ಗದಲ್ಲಿ ಕುರ್ಚಿ ಉಳಿಸಿಕೊಳ್ಳೋ ಹೋರಾಟದಲ್ಲಿದ್ರೆ ವೈಜೆಪಿ ವಕ್ಫ್ ಹೆಸರು ಹೇಳ್ಕೊಂಡು ಕುರ್ಚಿ ಕಿತ್ಕೊಳ್ಳೋ ಹೋರಾಟದಲ್ಲಿತ್ತು. ಎಜೆಪಿ ಎತ್ತ ಸೇರೋದು ಅಂತ ತಿಳಿಯದೆ ಕಲಬುರಗಿಯಲ್ಲಿ ಹೋರಾಟದ ನಾಟಕ ನಡೆಸಿತ್ತು. ಬಿಜೆಪಿಯಲ್ಲಿ ಸಹಮತ, ಸಹಬಾಳ್ವೆ, ಸಮಾಧಾನ ಯಾವುದೂ ಇಲ್ಲದೆ ತಮ್ಮ ಹುಳುಕು ಮುಚ್ಕೊಳ್ಳೋದಕ್ಕೆ priyank kharge ಹೆಸರಿಗೆ ಜೋತು ಬಿದ್ದಿದೆ. ನನ್ನ ವಿರುದ್ಧ ಬಿಜೆಪಿ ನಡೆಸಿದ ಪ್ರತಿಭಟನೆಗೆ ಬಿಜೆಪಿಯಲ್ಲೇ ಸಹಮತ ಇಲ್ಲದೆ ಇರೋದು ಇಂದು ಬಟಾ ಬಯಲಾಗಿದೆ. ಬಿಜೆಪಿಯ ರಾಜ್ಯಾಧ್ಯಕ್ಷರು ವಿರೋಧ ಪಕ್ಷದ ನಾಯಕರ ಮಾತಿಗೆ, ಪ್ರತಿಭಟನೆಯ ಕರೆಗೆ ಬಿಜೆಪಿಯಲ್ಲೇ ನಯಾ ಪೈಸೆ ಕಿಮ್ಮತ್ತು ಸಿಗದಿರುವಾಗ ಇವರು ನನ್ನ ರಾಜೀನಾಮೆ ಕೇಳೋದು ಕಾಮಿಡಿ ಸಿನಿಮಾ ನೋಡಿದಂತೆ ಭಾಸವಾಗುತ್ತೆ ಅನ್ನೋ ಪೋಸ್ಟ್ ಹಾಕಿದ್ರು. ಈ ಪೋಸ್ಟ್ಗೆ ರಿಪ್ಲೈ ಮಾಡಿರೋ R Ashok ಅವರು ಕಾಮಿಡಿ ಪೀಸ್ ಅನ್ನೋದು ಕಾಂಗ್ರೆಸ್ ಅನ್ನೋ ಮಾತನ್ನ ಹೇಳ್ತಾ ಜೊತೆಗೆ Mallikarjuna Kharge ಅವರು ನಿಜವಾದ ಕಟ್ಟಪ್ಪ ಅಂತ ಟಾಂಟ್ ಕೊಟ್ಟಿದ್ದಾರೆ.